ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಕ್ಕಬಳ್ಳಾಪುರ ಜಿಲ್ಲಾ police ಚೇಳೂರು ವೃತ್ತ ಚೇಳೂರು ಪೊಲೀಸ್ ಠಾಣೆ ವತಿಯಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ 150ನೇ ಜನ್ಮ ದಿನಾಚರಣಾ ಅಂಗವಾಗಿ ಚೇಳೂರಿನಲ್ಲಿ ಏಕತಾ ಓಟ ರನ್ ಫಾರ್ ಯೂನಿಟಿ ಕಾರ್ಯಕ್ರಮ ಇಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿತ್ತು. ಏಕತಾ ಓಟ ಚೇಳೂರು ಚಿಕ್ಕ ಅರವಿಂದ ಶಾಲೆಯಿಂದ ಚೇಳೂರು ಬಾಗೇಪಲ್ಲಿ ಮುಖ್ಯ ರಸ್ತೆ ಮಾರ್ಗವಾಗಿ ಮಹಾತ್ಮ ಗಾಂಧಿ ವೃತ್ತ, ಆರ್ಎಂಸಿ ಮಾರ್ಕೆಟ್ವರೆಗೂ ಭಾರತದ ರಾಷ್ಟ್ರಧ್ವಜವನ್ನು ಎತ್ತಿಕೊಂಡು ಸರ್ದಾರ್ ವಲ್ಲಭಾಯ್ ಪಟೇಲ್ ರವರಿಗೆ ಜೈಕಾರ ಕೂಗುತ್ತಾ ಸಾಗಿದರು. ಕಾರ್ಯಕ್ರಮದಲ್ಲಿ ಚೇಳೂರು ವೃತ್ತ ನಿರೀಕ್ಷಕರಾದ ಆರ್ ಜನಾರ್ದನ್, ಪಿಎಸ್ಐ ಹರೀಶ್, ಎಎಸ್ಐಗಳಾದ ಸನಾವುಲ್ಲಾ, ಶ್ರೀನಿವಾಸ್, ವೆಂಕಟೇಶ್ ಮತ್ತು ಸಿಬ್ಬಂದಿ ಹಾಜರಿದ್ದರು. ಚೇಳೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ಎಂ ಶಂಕರ್ ರೆಡ್ಡಿ, ಉಪನ್ಯಾಸಕರಾದ ವೆಂಕಟರಮಣಪ್ಪ, ನರೇಶ್, ವೇಣು, ಮಾನಸ ಕಾಲೇಜು ಪ್ರಾಂಶುಪಾಲ ನಾಗರಾಜ ಪಿ, ಉಪನ್ಯಾಸಕರಾದ ಗಾಯತ್ರಿ, ಅಪರ್ಣ, ವೆಂಕಟರೆಡ್ಡಿ, ಹರೀಶ್, ಮಂಜುನಾಥ್, ಕಾರ್ಯದರ್ಶಿ ಅಶೋಕ್ ಟಿಪಿ ಸೇರಿದಂತೆ ಎರಡೂ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ಘೋಷಣೆಗಳು ಕೂಗಿ ಸರ್.
ಇಲ್ಲಿ ಬೇಡ ಅಂದ್ರು ಅದಕ್ಕೆ.
ಹೌದಾ?